Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 3ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಯಾವ ಜನ್ಮದ ಪ್ರೀತಿಯೋ ಇದು ಭಾಗ 4. ಅಂದು ರಿಷಿ ಮನೆಗೆ ಬಂದಿದ್ದ. ಅವನಿಗೂ ಖುಷಿಯಾಗಿತ್ತು ಗೌತಮ್ಗೆ ಒಂದು ಚಂದದ ಕುಟುಂಬ ಸಿಕ್ಕಿದ್ದಕ್ಕೆ. ಏನೋ ಹೊಸ ನೀರು ಬಂತು ಅಂತ ಹಳೆ ನೀರನ್ನ ಮರೆತು ಬಿಟ್ಟ, ಒಂದು ಫೋನ್ ಇಲ್ಲ ಏನಿಲ್ಲ. ಗೆಳೆಯನ ತಕರಾರಿಗೆ ಗೌತಮ್ನ ಪ್ರೀತಿಯ ಅಪ್ಪುಗೆಯೇ ಉತ್ತರ. ಸಾಕ್ಬಾರೋ. ಇಬ್ಬರು ಹಿಂದೆ ಇರುವ ಲಾನ್ ಕಡೆಗೆ ನಡೆದರು. ಹಾಗೆ ಗಂಗಮ್ಮನಲ್ಲಿ ಕಾಫಿ ಕಳಿಸಲು ಹೇಳುವುದನ್ನು ಮರೆಯಲಿಲ್ಲ. ಗೌತಮ್, ನಿಜ ಹೇಳು, ಎಲ್ಲ ಸರಿ ಇದ್ದೀಯಾ ನಿನ್ನ ಜೀವನದಲ್ಲಿ? ರಿಷಿನ ಪ್ರಶ್ನೆ. ಯಾಕೋ ನಾನೆಷ್ಟು ಖುಷಿಯಾಗಿದ್ದೀನಿ. ಹೆಂಡತಿ, ಮಗು, ತಂದೆ ತಾಯಿಯಂತೆ ಅತ್ತೆ ಮಾವ, ಮಗುವಿನ ಮನಸ್ಸಿನ ಅಜಯ್, ಇನ್ನೇನ್ ಬೇಕು ನನ್ನ ಜೀವನಕ್ಕೆ? ಗೌತಮ್ ಹೇಳಿದ. ಅಷ್ಟೇ ಇದ್ರೆ ಸಾಕಾ? ಬರೀ ನೀನ್ ಮಾತ್ರ ಹೆಂಡತಿ ಅನ್ಕೊಂಡ್ರೆ ಸಾಕಾ? ಅವರು ನಿನ್ನ ಗಂಡ ಅನ್ಕೊಂಡಿದಾರ? ಹೋಗಲಿ, ತಾಳಿ ಕಟ್ಟಿರೋದು ನೀನೇ ಅಂತನಾದ್ರೂ ಹೇಳಿದ್ಯಾ? ರಿಷಿ ಮಾತಲ್ಲಿ ಬೇಸರ ಎದ್ದು ಕಾಣುತ್ತಿತ್ತು. ನೋಡು, ಅವರು ನನ್ನ ಜೊತೆ ಇದ್ರೆ ಸಾಕು, ಅದಕ್ಕಿಂತ ಜಾಸ್ತಿ ನಾನೇನೂ ಅಪೇಕ್ಷೆ ಮಾಡಲ್ಲ. ದೇವರು ಇಷ್ಟೆಲ್ಲ ಕೊಟ್ಟಿರ್ಬೇಕಾದ್ರೆ ಇನ್ನೂ ಕೊಡು ಅಂತ ಬಯಸೋದು ತಪ್ಪಲ್ವಾ? ನೀನು ಏನೇನೋ ಯೋಚನೆ ಮಾಡಬೇಡ. ಗೆಳೆಯನ ಮಾತಿಗೆ ತಲೆ ಮೇಲೆ ಕೈ ಹೊತ್ತು ಕುಳಿತ ರಿಷಿ. ಆದರೆ ಕಾಫಿ ಕೊಡಲು ಗಂಗಮ್ಮನ ಬದಲು ಬಂದಿದ್ದ ವ್ಯಕ್ತಿ ಇವರ ಮಾತನ್ನೆಲ್ಲ ಕೇಳಿಸಿಕೊಂಡಿದ್ದರು. ರಿಷಿ ಮಗುವನ್ನು ನೋಡಿ ಅನನ್ಯಾಳನ್ನು ಮಾತನಾಡಿಸಿ ಹೊರಟ. ಅನನ್ಯ, ರಿಷಿ, ನಿಮ್ಮತ್ರ ಸ್ವಲ್ಪ ಮಾತನಾಡಬೇಕು. ನೀವು ಫ್ರೀ ಇದ್ದಾಗ ನಿಮ್ಮ ಫೋನ್ ನಂಬರ್ ಕೊಡಿ. ಹಾಂ, ಹಾಗೆ ನಾನು ನಿಮ್ಮನ್ನ ಭೇಟಿಯಾಗೋ ವಿಚಾರ ಗೌತಮ್ಗೆ ಗೊತ್ತಾಗಬಾರ್ದು. ಸರಿ ಎಂದು ತಲೆ ಅಲ್ಲಾಡಿಸಿದ. ಅವನಿಗೂ ಹೇಗಾದರೂ ತನ್ನ ಸ್ನೇಹಿತನ ಜೀವನ ಸರಿ ಮಾಡಬೇಕಿತ್ತು. ಸಿಕ್ಕಿರೋ ಅವಕಾಶನ ಯಾಕೆ ಬಿಡಬೇಕು ಅಂದುಕೊಂಡ ಮನಸ್ಸಲ್ಲೇ. ಗೌತಮ್ ಮನಸ್ಸಲ್ಲೇ ರಿಷಿ ಹೇಳಿದ ಮಾತಿನ ಬಗ್ಗೆ ಯೋಚಿಸುತ್ತಾ ಇದ್ದ. ಅವನಿಗೂ ಪಾಪಪ್ರಜ್ಞೆ ಕಾಡುತ್ತಿತ್ತು. ಎಷ್ಟು ದಿನ ಆದರೂ ನಾನೇ ತಾಳಿ ಕಟ್ಟಿದ್ದು ಎಂಬ ವಿಷಯ ಹೇಳಲಿಲ್ಲ ಎಂದು. ವಿಷಯ ಹೇಳಿ ಅವರು ನನ್ನ ತಪ್ಪು ತಿಳ್ಕೊಂಡ್ರೆ, ನನ್ನ ಬಿಟ್ಟು ಹೋದರೆ? ಆ ವಿಷಯವೇ ಅವನಿಗೆ ಆಶನೀಯವೆನಿಸಿತ್ತು. ಹೃದಯವನ್ನು ಯಾರೋ ಹಿಂಡಿದಂತಾಗಿತ್ತು. ಬೇಡ, ನಾನಂತೂ ಹೇಳಲ್ಲ, ಜೀವನ ಪೂರ್ತಿ ಹೀಗೆ ಇದ್ದು ಬಿಡ್ತೀನಿ ಮನಸ್ಸಲ್ಲೇ ಅಂದುಕೊಂಡು ನಿಡಿದಾದ ಉಸಿರು ಬಿಟ್ಟ ಗೌತಮ್. ಅವಳು ಹೇಳಿದ ಜಾಗಕ್ಕೆ ಅದಾಗಲೇ ಬಂದು ತಲುಪಿದ್ದ ರಿಷಿ. ಅನನ್ಯ ಅಮ್ಮನಿಗೆ ಮಗುವನ್ನು ನೋಡಿಕೊಳ್ಳಲು ಹೇಳಿ ಬೇಗ ಬರುವುದಾಗಿ ತಿಳಿಸಿ ಹೊರಬಂದಿದ್ದಳು. ಮನೆ ಹತ್ತಿರವೇ ಇದ್ದ ಪಾರ್ಕ್ಗೆ ಬರಲು ಹೇಳಿದ್ದಳು.
ಹಾಯ್ ರಿಷಿ, ತುಂಬ ಕಾಯಿಸ್ಬಿಟ್ಟೆ ಅನ್ಸುತ್ತೆ. ಇಲ್ಲ, ಇವಾಗಷ್ಟೇ ಬಂದೆ, ಬನ್ನಿ ಇಲ್ಲೇ ಕುತ್ಕೊಂಡು ಮಾತಾಡೋಣ, ರಿಷಿ ಹೇಳಿದ. ಇಬ್ಬರು ಅಲ್ಲೇ ಇದ್ದ ಕಲ್ಲು ಬೆಂಚಿನ ಮೇಲೆ ಕೂತರು. ಸ್ವಲ್ಪ ಹೊತ್ತು ಮೌನವೇ ಮಾತಾಗಿತ್ತು ಅಲ್ಲಿ. ಕಡೆಗೂ ರಿಷಿನೇ ಮೌನ ಮುರಿದ. ಏನ್ ಹೇಳಿ ಅನನ್ಯ ಅವರೇ? ಹೇಳಿ, ನನಗೆ ತಾಳಿ ಕಟ್ಟಿದ್ದು ಯಾರು? ಹೇಳಿ ರಿಷಿ, ಅನನ್ಯ ಕೇಳಿದ್ದಳು. ಆವೇಗದಿಂದ, ನಿಮಗೆ ಗೊತ್ತಿರಬೇಕಲ್ವಾ ಯಾರು ಕಟ್ಟಿದ್ದು ಅಂತ? ರಿಷಿ ಕಣ್ಣು ಕೆರೆದು ಮಾಡಿ ಹೇಳಿದ. ಇಷ್ಟು ದಿನ ನನಗೆಲ್ಲ ಗೊತ್ತು ಅನ್ನೋ ಭ್ರಮೇಲಿ ಇದ್ದೆ. ಆದರೆ ಇತ್ತೀಚೆಗೆ ಗೊತ್ತಾಯಿತು ನಾನು ಅನ್ಕೊಂಡಿರೋದಕ್ಕಿಂತ ಸತ್ಯ ಬೇರೆನೇ ಇದೆ ಅಂತ. ಇವತ್ತು ಎಲ್ಲ ವಿಷಯನೂ ಗೊತ್ತಾಗಬೇಕು ನನಗೆ. ರಿಷಿ ಏನೋ ನಿರ್ಧರಿಸಿದವನಂತೆ, ಸರಿ, ಏನ್ ಕೇಳಬೇಕೋ ಕೇಳಿ, ನನಗೆ ಎಷ್ಟು ಗೊತ್ತೋ ಅಷ್ಟೇ ಹೇಳ್ತೀನಿ ನುಡಿದ. ಗೌತಮ್ ಹೇಗೆ ನನಗೆ ತಾಳಿ ಕಟ್ಟಿದ್ರು? ನೀವು ಮಾತಾಡೋದನ್ನ ನಾನು ಕೇಳಿಸಿಕೊಂಡೆ ಮೊನ್ನೆ. ನಿಮಗೆ ಗೊತ್ತೇ ಇದೆ ನೀವು ಯಾವ ಸ್ಥಿತಿಯಲ್ಲಿ ಗೌತಮ್ಗೆ ಸಿಕ್ಕಿದ್ರಿ ಅಂತ ಎಂದು ಶುರು ಮಾಡಿದವನು ಗಂಗಮ್ಮ ರಜೆ ಹಾಕಿದ್ದು, ಕೆಲಸದವರು ಸಿಗದೇ ಇದ್ದಿದ್ದು, ಪರಿಸ್ಥಿತಿಗೆ ಕಟ್ಟುಬಿದ್ದು ತಾಳಿ ಕಟ್ಟಿದ್ದು ಎಲ್ಲವನ್ನೂ ಚಾಚು ತಪ್ಪದೆ ಹೇಳಿದ. ಆದರೆ ಅನನ್ಯ, ಗೌತಮ್ ಯಾವತ್ತೂ ನಿಮ್ಮನ್ನ ಕೆಟ್ಟ ದೃಷ್ಟಿಲಿ ನೋಡಿಲ್ಲ. ಎಲ್ಲಿ ನಿಮಗೆ ವಿಷಯ ಗೊತ್ತಾದ್ರೆ ನೀವು ತಪ್ಪಾಗಿ ತಿಳಿತೀರೋ ಅಂತ ಸುಮ್ಮನೆ ಇದ್ದಾನೆ. ನಿಮ್ಮನ್ನ ಮನಸ್ಸಲ್ಲೇ ಆರಾಧಿಸ್ತಾ ಇದ್ದಾನೆ. ನನ್ನ ಸ್ನೇಹಿತ ತುಂಬಾ ನೊಂದಿದ್ದಾನೆ, ನಿಮ್ಮನ್ನ ಬೆಟ್ಟದಷ್ಟು ಪ್ರೀತಿ ಮಾಡ್ತಾನೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಅವನ ಕೈ ಬಿಡಬೇಡ, ಇಷ್ಟೇ ನಾನು ನಿಮ್ಮನ್ನ ಕೇಳಿಕೊಳ್ಳೋದು, ರಿಷಿ ವಿನಂತಿಸಿದ. ಅನನ್ಯಾಗೆ ಹೇಳತೀರದಷ್ಟು ಭಾವನೆಗಳು ಒಮ್ಮೆಲೆ ಉಕ್ಕಿ ಬಂದಿತ್ತು. ಒಬ್ಬ ಪ್ರೀತಿ ಎಂದು ಮೋಸ ಮಾಡಿ ನಂಬಿಕೆ ಕಳೆಯುವಂತೆ ಮಾಡಿದ, ಇನ್ನೊಬ್ಬ ನಂಬಿಕೆಯೇ ಪ್ರೀತಿ ಎಂದು ತನ್ನ ಎಲ್ಲ ಕಾರ್ಯದಲ್ಲೂ ತೋರಿಸುತ್ತಲೇ ಬಂದ. ಇಲ್ಲ, ಇನ್ನು ನನ್ನ ಕೈಲಿ ಆಗಲ್ಲ. ಇಷ್ಟು ದಿನ ಹೃದಯದಲ್ಲಿ ಬಚ್ಚಿಟ್ಟಿದ್ದನ್ನು ಹೇಳೇ ಬಿಡುವೆ. ಗೌತಮ್ಗೆ ಇನ್ಮೇಲೆ ನೋವು ಕೊಡಬಾರ್ದು. ಅವರೇ ನನ್ನ ಜೀವನ, ಜೀವ ಎಲ್ಲ ಆಗಿರಬೇಕು. ದೃಢ ನಿರ್ಧಾರ ಮಾಡಿದ ಅನನ್ಯ ರಿಷಿ ಕೈ ಹಿಡಿದು, ಇಲ್ಲ ರಿಷಿ, ಯಾವತ್ತೂ ಅವರ ಕೈ ಬಿಡಲ್ಲ ನಾನು. ನಿಮ್ಮಿಂದ ತುಂಬ ಉಪಕಾರ ಆಯಿತು, thank you. ಹಾಗೆ ಇನ್ನೊಂದು ವಿಷಯ ಕೇಳಬೇಕಿತ್ತು. ಅನನ್ಯ ಮತ್ತೆ ಪೀಠಿಗೆ ಇಟ್ಟಳು. ಏನು ಎಂದು ಹುಬ್ಬು ಕುಣಿಸಿದ ರಿಷಿ. ಗೌತಮ್ ಯಾಕೆ ಸಾಯೋ ನಿರ್ಧಾರ ಮಾಡಿದ್ದು? ಅಂಥದ್ದೇನಾಗಿತ್ತು? ಗೌತಮ್ ಪಲ್ಲವಿ ಅನ್ನೋ ಹುಡುಗಿನ ಪ್ರೀತಿಸ್ತಾ ಇದ್ದ. ಆದರೆ ಅವಳು ಇವನ ಆಸ್ತಿ ಮೇಲೆ ಕಣ್ಣು ಹಾಕಿದ್ದಳು. ನಡತೇನೂ ಸರಿ ಇರಲಿಲ್ಲ. ಎಷ್ಟೋ ದಿನ ಆದ್ಮೇಲೆ ಗೌತಮ್ಗೆ ಸತ್ಯ ತಿಳಿಯಿತು. ಅವಳ ನಂಬಿಕೆ ದ್ರೋಹ ಇವನ ಹೃದಯವನ್ನೇ ಹೊಡೆದು ಚೂರು ಮಾಡಿತ್ತು. ಅಷ್ಟರಲ್ಲಿ ಗೌತಮ್ ತಂದೆ ತಾಯಿ ಆಕ್ಸಿಡೆಂಟಲ್ಲಿ ತೀರಿ ಹೋದರು. ಅಚಾನಕ್ ಘಟನೆಗಳಿಂದ ಬೇಸತ್ತು ಒಂಟಿ ಎನಿಸಿ ಸಾಯೋ ನಿರ್ಧಾರ ಮಾಡಿದ್ದ. ಆದರೆ ನೀವು ಸಿಕ್ಕಿದ ಮೇಲೆ ಅವನ ದಿನಚರಿಯೇ ಬದಲಾಯಿತು. ಅದಕ್ಕೆ ನಾನೇ ನಿಮಗೆ thanks ಹೇಳಬೇಕು ಅಂತ ಇದ್ದೆ. ರಿಷಿ ಎಲ್ಲವನ್ನೂ ಹೇಳಿದ್ದ.
ಅನನ್ಯಾಗೆ ದುಃಖದಿಂದ ಗಂಟಲು ಕಟ್ಟಿತು. ಪಾಪ ಗೌತಮ್ ಎಷ್ಟು ಕಷ್ಟಪಟ್ಟಿದ್ದಾರೆ. ಅವರ ಕಷ್ಟ ಎಲ್ಲ ಕೊನೆ ಆಗಬೇಕು ಅಂದರೆ ನಾವು ಹೊಸ ಬಾಳು ಶುರು ಮಾಡಬೇಕು. ತಿಳಿಯದ ನಗುವೊಂದು ಮೂಡಿತ್ತು. ಹಾಗೆ ಮನಸ್ಸು ಪ್ರಶಾಂತವಾಗಿತ್ತು. ಇಬ್ಬರೂ ಖುಷಿಯಿಂದ ಪಾರ್ಕಿನಿಂದ ಹೊರಬಂದು ತಮ್ಮ ಮನೆಯತ್ತ ಹೆಜ್ಜೆ ಹಾಕಿದರು. ಅನನ್ಯ ಎಂದಿಗಿಂತ ತುಂಬ ಖುಷಿಯಾಗಿದ್ದಳು. ಏನ್ ಪುಟ, ಎಷ್ಟು ಖುಷಿಯಾಗಿದ್ದೀಯಾ? ಏನ್ ವಿಷಯ? ಜಾನಕಿ ಕೇಳಿದರು. ಅಮ್ಮ, ದೇವಸ್ಥಾನಕ್ಕೆ ಹೋಗಿದ್ದೆ, ಅದೇಕೋ ಏನೋ ಒಂಥರ ಖುಷಿ ಮನಸ್ಸಿಗೆ ಅಷ್ಟೇ, ಮಾತು ತೇಲಿಸಿದಳು. ಏನೋ ಕಂದ ನೀನು, ನಗ್ನಗ್ತಾ ಸಂತೋಷವಾಗಿದ್ದರೆ ಅಷ್ಟೇ ಸಾಕು, ಅರುಣ್ ದನಿಗೂಡಿಸಿದರು. ಅಮ್ಮ, ಇವರೆಲ್ಲಿ? ಅನನ್ಯ ಕೇಳಿದಳು. ಹೋ, ಹಳಿಯಂದ್ರ ಮೇಲೆ ರೂಮಲ್ಲಿ ಏನೋ ಆಫೀಸ್ ಕೆಲಸ ಮಾಡ್ತಾ ಇದ್ದಾರೆ. ಹೌದಾ, ಸರಿ, ಪ್ರಸಾದ ಕೊಡ್ತೀನಿ, ಇದು ನೀವು ತಗೊಳ್ಳಿ ಎಂದು ಒಂದೇ ಉಸಿರಿಗೆ ಮೇಲೆ ಓಡಿದಳು. ಗೌತಮ್ ತಲೆ ತಗ್ಗಿಸಿ ಲ್ಯಾಪ್ಟಾಪಲ್ಲಿ ಏನೋ ಕುಟ್ಟುತ್ತಾ ಇದ್ದ. ಬಾಗಿಲಲ್ಲೇ ಅವನನ್ನೇ ತದೇಕ ಚಿತ್ತದಿಂದ ನೋಡುತ್ತಾ ಇದ್ದಳು. ಗಂಡ ಎಂಬ ಅಭಿಮಾನ. ಸುಮ್ಮನೆ ಕೆಮ್ಮಿದ್ದಳು. ತಲೆ ಎತ್ತಿ ನೋಡಿದ ಗೌತಮ್ ತಿಳಿ ಹಸಿರು ಬಣ್ಣದ ಸೀರೆಯಲ್ಲಿ ಸಹಜ ಸುಂದರಿ ಎಂದಿನಂತೆ ಮಿನುಗುತ್ತಿದ್ದಳು. ಆದರೂ ಅವಳ ಕಣ್ಣುಗಳಲ್ಲಿ ಏನೋ ಆಕರ್ಷಣೆ. ಅವಳನ್ನೇ ನೋಡಿ ಮೈಮರೆತಿದ್ದ. ಗೌತಮ್, ಮೆಲ್ಲನೆ ಕರೆದಳು ಅನನ್ಯ. ಏನು ಎಂಬಂತೆ ಅವಳ ಮುಖ ನೋಡಿದ. ಏಕೋ ಎಲ್ಲವೂ ಹೊಸದರಂತೆ ಏನೋ ಬದಲಾದಂತೆ ಕಂಡಿತು ಗೌತಮ್ಗೆ. ಅಥವಾ ಭ್ರಮೆಯೋ ಗೊಂದಲಕ್ಕೊಳಗಾದ. ಅದು ದೇವಸ್ಥಾನಕ್ಕೆ ಹೋಗಿದ್ದೆ, ಪ್ರಸಾದ ತಗೊಳ್ಳಿ, ಮುಂದೆ ಹಿಡಿದಳು ಪ್ರಸಾದವನ್ನು. ಹೌದಾ ಎಂದು ತೆಗೆದುಕೊಂಡ ಗೌತಮ್. ಮತ್ತೆ ನಿಮ್ಮ ಹೆಂಡತಿಗೆ ನೀವೇ ಕುಂಕುಮ ಇಡಲ್ವಾ? ಅನನ್ಯಾಳ ಮಾತಿಗೆ ಒಂದು ಸಲ ತಬ್ಬಿಬ್ಬಾದ ಗೌತಮ್. ಅನನ್ಯಾಳ ಮುಖ ನೋಡಿದ. ಅವಳು ನಾಚಿಕೆಯಿಂದ ತಲೆ ತಗ್ಗಿಸಿದ್ದಳು. ಗೌತಮ್ ಮನದಲ್ಲಿ 100 ಚಿಟ್ಟೆಗಳು ಹಾರಿದಂತೆ ಅವನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಸಿಂಧೂರವನ್ನು ಅವಳ ಹಣೆಗೆ ಇಟ್ಟು ಅನನ್ಯಾಳನ್ನು ಬರಸೆಳೆದು ಅಪ್ಪಿಕೊಂಡ. ಇನ್ನೂ ಭಾವನೆಗಳನ್ನು ಹತ್ತಿಕ್ಕಲು ಆಗದೆ ಇನ್ನೆಂದೂ ದೂರವಿರಬೇಡ ಎಂದು ಅವನ ಅಪ್ಪುಗೆಯ ಸಾರಿ ಹೇಳುತ್ತಿತ್ತು. ಅನನ್ಯಾಳು ಮನಸ್ಫೂರ್ತಿಯಾಗಿ ಅವಳ ಆಲಿಂಗನವನ್ನು ಅನುಭವಿಸುತ್ತಿದ್ದಳು. ದಿನಗಳು ಉರುಳಿದ್ದು ಯಾರಿಗೆ ತಾನೇ ಗೊತ್ತಾಗುತ್ತದೆ? ಅದು ಚಲಿಸುವ ರೈಲಿಗಿಂತಾನೂ ಚುರುಕು. ಆಗಲೇ ಅನನ್ಯಾಳ ಮಗುವಿಗೆ 1 ವರ್ಷ. ನಾಮಕರಣವನ್ನು ಮಾಡಿಯಾಗಿತ್ತು. ಹೆಸರು ಸ್ಫೂರ್ತಿ. ಪುಟ್ಟ ಕಂದಮ್ಮ ಈಗ ತೊದಲುತ್ತಾ ಅಮ್ಮ ಎಂದು ಕರೆದಾಗ ಆಗುವ ಅನುಭೂತಿಯೇ ಬೇರೆ. ಗೌತಮ್ ಅನನ್ಯ ತಮ್ಮ ನಡುವಿನ ಅಂತರವನ್ನು ಕಡಿಮೆ ಮಾಡಿಕೊಂಡಿದ್ದರು. ಆದರೆ ನಿಜವಾದ ಸಂಸಾರ ಶುರುವಾಗಬೇಕಿತ್ತಷ್ಟೇ.
ಅರುಣ್ ಜಾನಕಿ ದಂಪತಿಗಳು ಮಗಳ ಜೊತೆ ಖುಷಿಯಾಗಿ ಜೀವನ ನಡೆಸುತ್ತಿದ್ದರು. ಅಜಯ್ ಪದವಿ ವಿದ್ಯಾಭ್ಯಾಸ ಮಾಡುತ್ತಿದ್ದ. ಒಟ್ಟಿನಲ್ಲಿ ಎಲ್ಲರ ಜೀವನವು ಸರಾಗವಾಗಿ ನಡೆಯುತ್ತಿತ್ತು. ಮನೆಯಲ್ಲಿ ಅಂದು ಸಂಭ್ರಮ. ಕಾರಣ ಇಷ್ಟೇ, ಅಂದು ಗೌತಮ್ನ ಹುಟ್ಟಿದ ದಿನ. ಜಾನಕಿ ಗಂಗಮ್ಮ ಅವರು ಅಡುಗೆ ಮನೆಯಲ್ಲಿ ತುಂಬ ಬ್ಯುಸಿ. ಅನನ್ಯ ಮೊದಲ ಬಾರಿ ಗೌತಮ್ಗೆ ಮರೆಯಲಾರದ ಉಡುಗೊರೆ ಕೊಡಲು ತಯಾರಿ ನಡೆಸುತ್ತಿದ್ದಳು. ಅಜಯ್ ಹೇಗೆ ಮಜಾ ಮಾಡೋಣ ಅಂತ ಯೋಜನೆ. ಗೌತಮ್ಗೆ ಇದೆಲ್ಲ ಇಷ್ಟವಿಲ್ಲ. ಆದರೂ ಯಾರಿಗೂ ಬೇಜಾರು ಮಾಡಿಸಲು ಅವನ ಮನ ಒಪ್ಪದು. ರಿಷಿನ ಮಾತ್ರ ಕರೆಸಿದ್ದರು. ಎಲ್ಲರೂ ಸಂಜೆ ಕೇಕ್ ಕಟ್ ಮಾಡಿ ಸಿಹಿ ತಿಂದು ಎಲ್ಲರ ಕಡೆಯಿಂದ ಉಡುಗೊರೆ ಆಗೋ ಆಶೀರ್ವಾದ. ಆದರೆ ನಿಜವಾಗಲೂ ವಿಶ್ ಮಾಡಬೇಕಾಗಿರುವವರು ಇನ್ನೂ ಮಾಡಿರಲಿಲ್ಲ. ಮನಸ್ಸಿಗೆ ಏನೋ ಬೇಸರ, ಮುಖದಲ್ಲಿ ತೋರಿಸಲಾರ ಗೌತಮ್. ಸರಿ ಮಗ, ಬರ್ತೀನಿ, ಶುಭ ದಿನ ಹೇಳಿ ಹೊರಟೇ ಹೋದ ರಿಷಿ. ಎಲ್ಲರೂ ಮತ್ತೊಮ್ಮೆ ವಿಶ್ ಮಾಡಿ ತಮ್ಮ ಕೆಲಸಗಳತ್ತ ಹೊರಟರು. ಅನನ್ಯ ಮಗುವನ್ನು ತಾಯಿಯ ಬಳಿ ಬಿಟ್ಟು ರೂಮು ಸೇರಿದ್ದಳು. ಗಂಡನಿಗೆ ಮರೆಯಲಾರದ ಉಡುಗೊರೆ ಕೊಡಬೇಕಿತ್ತಲ್ಲ, ಅದಕ್ಕೆ ತಯಾರಿ. ಈ ಗೌತಮ್ ಹಾಲ್ನಲ್ಲಿ ಅತ್ತಿಂದಿತ್ತ ಇತ್ತಲಿಂದತ್ತ ದುಮುಗುಡುತ್ತಾ ಓಡಾಡುತ್ತಿದ್ದ. ಜಾನಕಿ ಅವರಂತೂ ಅಳಿಯನ ವರಸೆಗೆ ನಗು. ಅಳಿಯಂದ್ರೆ ನಿಮ್ಮ ಹೆಂಡತಿ ಕರೀತಾ ಇದ್ದಾಳೆ, ಮೇಲೆ ಹೋಗಿ, ನಗುವನ್ನು ತಡೆಯುತ್ತಾ ಹೇಳಿದರು ಜಾನಕಿ. ಸರಿ ಎಂದು ಮೇಲೆ ಹೋದ ಗೌತಮ್. ಗೌತಮ್ ಒಳಗಡೆ ಕಾಲಿಡುತ್ತಿದ್ದಂತೆ ಬರೀ ಕತ್ತಲು. ಒಂದು ಟೇಬಲ್ ಬಳಿ ವೃತ್ತಾಕಾರದ ಕ್ಯಾಂಡಲ್ಗಳನ್ನು ಹಚ್ಚಿ ಇಡಲಾಗಿತ್ತು. ಟೇಬಲ್ ಮೇಲೆ ಪುಟ್ಟದಾದ ಕೇಕ್ ಹೃದಯಾಕಾರದಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳು ಪ್ರೀತಿಯ ಗಂಡನಿಗೆ ಎಂದು ಬರೆಯಲಾಗಿತ್ತು. ಆದರೆ ಅನನ್ಯಾಳ ಸುಳಿವಿಲ್ಲ. ಗೌತಮ್ಗೆ ಏನೋ ಸಂತಸ, ಮೀಸೆಯಂಚಿನಲ್ಲಿ ಕಂಡು ಕಾಣದ ನಗು. ಅನನ್ಯ ಕರೆದ ಪ್ರೀತಿಯಿಂದ. ತಟ್ಟಲೆ ರೂಮಿನಲ್ಲಿ ಲೈಟ್ ಬಂದಿತು. ಎದುರುಗಡೆ ಅಪ್ಸರೆಯಂತೆ ಕಂಗೊಳಿಸುತ್ತಿರುವ ಅನನ್ಯ ತಿಳಿ ನೇರಳೆ ಬಣ್ಣದ ಪಾರದರ್ಶಕ ಸೀರೆಯಲ್ಲಿ ಮಿಂಚುತ್ತಿದ್ದಳು. ಬನ್ನಿ ಕೇಕ್ ಕಟ್ ಮಾಡೋಣ, ಅನನ್ಯ ಪ್ರೀತಿಯಿಂದ ಹೇಳಿದಳು. ಗೌತಮ್ ಮೂಕನಂತೆ ಅವಳು ಹೇಳಿದ್ದಕ್ಕೆಲ್ಲ ತಲೆಯಾಡಿಸುತ್ತಿದ್ದ. ಕ್ಷಮಿಸಿ, ನಿಮಗೆ ಬೇಸರ ಆಗಿತ್ತಲ್ವಾ ನಾನು ವಿಶ್ ಮಾಡಿಲ್ಲ ಅಂತ? ನಿಮಗೋಸ್ಕರ ಈ ಚಿಕ್ಕ ಸರ್ಪ್ರೈಸ್ ಹೇಗಿದೆ? Thank you ಅನನ್ಯ, ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನೀವು ಏನು ಹೇಳ್ಬಿಡಿ ಗೌತಮ್, ನಿಮ್ಮಿಂದ ನನಗೆ ಏನೆಲ್ಲ ಸಿಕ್ಕಿದೆ? ಸುಂದರ ಬದುಕು, ಅಪ್ಪ ಅಮ್ಮ, ನಿಮ್ಮ ಪ್ರೀತಿ. ಆದರೆ ನಿಮಗೆ ನನ್ನಿಂದ ಏನೂ ಸಿಗಲಿಲ್ಲ. Gautam, love you so much. ನನ್ನ ನೀವು ಸ್ವೀಕಾರ ಮಾಡ್ತೀರಾ? ನಿಮ್ಮ ಪವಿತ್ರ ಪ್ರೇಮಕ್ಕೆ ತಲೆಬಾಗದೆ ಇರೋಕೆ ಆಗ್ಲಿಲ್ಲ ನನಗೆ. ನಾನು ಪವಿತ್ರಳಲ್ಲ ಅನ್ನೋ ಹಿಂಜರಿಕೆ ನನ್ನ ಕಟ್ಟಿಹಾಕಿತ್ತು ಇಷ್ಟು ದಿನ. ಅವಳು ಇನ್ನೇನೋ ಹೇಳುತ್ತಿದ್ದಳೋ ಏನೋ, ಗೌತಮ್ ಬರಸೆಳೆದು ಅಪ್ಪಿಬಿಟ್ಟ.
ಮಾತನಾಡುತ್ತಿದ್ದ ಅವಳ ಅದರಗಳನ್ನು ತನ್ನ ಅದರದಿಂದ ಬಂಧಿಸಿಯೇ ಬಿಟ್ಟ. ಅನನ್ಯ ಅವನ ಅಪ್ಪುಗೆಯಲ್ಲಿ ಇಹವನ್ನೇ ಮರೆತು ಅವನ ಪ್ರತಿಯೊಂದು ವರಸೆಗೂ ತನ್ನ ತಾನು ಸಮರ್ಪಿಸಿಕೊಂಡಳು. ಇಬ್ಬರ ಪ್ರೀತಿಯು ದೇಹವೂ ಒಂದಾಗಿ ದಾಂಪತ್ಯದ ಸಂಪೂರ್ಣತೆ ದೊರಕಿತ್ತು. ಅಂತೂ ಮೋಡ ಕರಗಿ ಮಳೆ ಬಂದಂತೆ ಪ್ರೀತಿಯ ಮಳೆ ಇಬ್ಬರಲ್ಲೂ ಹರಿದಿತ್ತು. ಎಲ್ಲವೂ ಸರಿ ಹೋಯಿತು ಅನ್ನುವಾಗ ಏನಾದರೂ ಸಮಸ್ಯೆ ಬಂದೇ ಬರುತ್ತದೆ ಅಲ್ಲವೇ? ಅನನ್ಯ ಎಲ್ಲವೂ ಸರಿ ಹೋಯಿತು ಅಂತ ಖುಷಿ ಪಡಬೇಕಾದರೆ ಮರೆಯಾಗಿದ್ದ ಪೆಂಡಂಭೂತ ಅವಳೆದುರು ಬರಲು ಹೊಂಚು ಹಾಕಿ ಕಾಯುತ್ತಿದ್ದ. ಸೂರ್ಯನ ಎಳೆ ಕಿರಣಗಳು ಭೂಮಿಗೆ ತಲುಪಿ ನವಚೈತನ್ಯ ತಂದಿತ್ತು. ಆಗಷ್ಟೇ ಎಚ್ಚರವಾದ ಅನನ್ಯಾಗೆ ತಾನು ಗೌತಮ್ನ ಅಪ್ಪುಗೆಯಲ್ಲಿ ಇರುವುದು ತಿಳಿದು ಕೆನ್ನೆ ಕೆಂಬಣ್ಣಕ್ಕೆ ತಿರುಗಿ ಹಿಂದಿನ ದಿನದ ಸಿಹಿ ಕ್ಷಣಗಳನ್ನು ನೆನೆದು ನಾಚಿಕೆಯಿಂದ ಬಾತ್ರೂಮ್ ಕಡೆ ಓಡಿದಳು. ಹರೆಗಣ್ಣು ಬಿಟ್ಟು ಅವಳ ನಡೆಯನ್ನು ನೋಡುತ್ತಿದ್ದ ಗೌತಮ್ಗೆ ಕಿರುನಗೆ ಮನದಲ್ಲೇ. ಗೌತಮ್, ಅದು ಮನೆಯಲ್ಲಿ ನನಗೆ ಬೇಜಾರಾಗುತ್ತೆ. ಮಗು ಯಾವಾಗೂ ಅಮ್ಮನ ಹತ್ತಿರಾನೇ ಇರುತ್ತೆ. ಇನ್ನು ಅಡಿಗೆ ಕೆಲಸ ಗಂಗಮ್ಮ ಮಾಡುತ್ತಾರೆ. ನನಗೂ ಆಫೀಸ್ ಕೆಲಸ ಹೇಳಿಕೊಡಿ, ಮನೆಯಲ್ಲೇ ಮಾಡಿಕೊಡ್ತೀನಿ ಅನನ್ಯ ಹೇಳಿದಳು. ನಾನು ಹೇಳೋಣ ಅಂತ ಇದ್ದೆ ಅನನ್ಯ, ಇವತ್ತಿಂದಾನೇ ಸ್ವಲ್ಪ ಟ್ರೈನ್ ಮಾಡ್ತೀನಿ, ನಿಧಾನವಾಗಿ ಕಲ್ತ್ಕೋ. ಇವಾಗ ಸ್ವಲ್ಪ ಕೆಲಸ ಇದೆ, ನಾನು ಹೊರಡ್ತೀನಿ. ಅವಳ ಹಣೆಗೊಂದು ಸಿಹಿ ಮುತ್ತನಿಟ್ಟು ಹೊರಟ. ಅನನ್ಯ, ಅನನ್ಯ, ಜಾನಕಿ ಗಾಬರಿಯಿಂದ ಕೂಗಿದರು. ಅನನ್ಯ ಆತುರದಿಂದ ಕೆಳಗಿಳಿದು ಬಂದಳು. ಏನಾಯ್ತಮ್ಮ, ಯಾಕಾಗ್ ಗಾಬರಿ ಆಗಿದ್ಯಾ? ಮಗಳೇ, ಮಗು ಮೈ ಸುಡ್ತಾ ಇದೆ, ಜ್ವರ ಬಂದಿದೆ ಅನ್ಸುತ್ತೆ, ಡಾಕ್ಟರ್ ಹತ್ತಿರ ಹೋಗ್ಬೇಕು. ಸ್ಫೂರ್ತಿಯ ಹಣೆ ಮುಟ್ಟಿ ನೋಡಿದಳು ಅನನ್ಯ. ಅವಳಿಗೂ ಗಾಬರಿ. ಅಯ್ಯೋ ಹೌದು ಅಮ್ಮ. ಅಯ್ಯೋ, ನಿನ್ನ ಅಪ್ಪನೂ ಹೊರಗಡೆ ಹೋಗಿದ್ದಾರೆ, ಅಜಯ್ ಬೇರೆ ಕಾಲೇಜ್ ಹೋಗಿದ್ದಾನೆ, ಅಳಿಯಂದ್ರೂ ಇಲ್ಲ, ಏನ್ ಮಾಡೋದಿವಾಗ? ಚಿಂತೆಯಿಂದ ನುಡಿದರು ಜಾನಕಿ. ಅಮ್ಮ, ನೀನೇನು ಗಾಬರಿ ಆಗಬೇಡ, ಇಲ್ಲಿ ಮಕ್ಕಳ ಡಾಕ್ಟರ್ ಇದ್ದಾರೆ, ನಾನೋಗಿ ಆಟೋ ತಗೊಂಡ್ ಬರ್ತೀನಿ, ನಿನ್ ಮಗುನ ಕರ್ಕೊಂಡು ಹೊರಗಡೆ ಬಂದಿರೋ ಹೇಳಿ ಹೊರಗೆ ಹೋದಳು ಅನನ್ಯ. ಗೌತಮ್ಗೆ ಜಗತ್ತಿನ ಎಲ್ಲ ಖುಷಿಯೂ ಸಿಕ್ಕಂತೆ ಮನಸ್ಸು ಖುಷಿಯಾಗಿತ್ತು. ಒಳಗೆ ಬಂದ ರಿಷಿ, ಏನೋ ಸಾಹೇಬ್ರು ಭಾರಿ ಮನಸ್ಸೊಳಗೆ ನಗ್ತಾ ಇದ್ದೀರಾ, ನನ್ಗೂ ಹೇಳಿ ನಾವು ನಗ್ತೀವಿ ಛೇಡಿಸಿದ ರಿಷಿ. ಸುಮ್ಮನೆ ಇರೋ ನೀನು. ಗೌತಮ್ನ ಮಾತಿಗೆ, ಏನೋಪ್ಪ ಮುಖದಲ್ಲಿ ಏನೋ ಕಳೆ ಬಂದಿದೆ, ಏನ್ ಸಮಾಚಾರ? ಕಣ್ಣು ಹೊಡೆದು ಕೇಳಿದ ರಿಷಿ. ಗೌತಮ್ ಗೆಳೆಯನನ್ನು ತಬ್ಬಿಕೊಂಡು, ರಿಷಿ, ನನ್ನ ಪ್ರೀತಿ ನನಗೆ ಸಿಕ್ಕಿತು ಕಣೋ, ಪರಿಪೂರ್ಣವಾಗಿ. ನನಗಿಂತ ಖುಷಿ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ ಅನಿಸ್ತಾ ಇದೆ. ಇವತ್ತು ತುಂಬ ಅಂದರೆ ತುಂಬ ಖುಷಿಲಿದ್ದೀನಿ ಕಣೋ, ಹೇಗೆ ಹೇಳಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಹೇ ಕೂಲ್.
ನೋಡು, ನೀನು ಯಾವಾಗೂ ಖುಷಿಯಾಗಿರಬೇಕು, ಅದೇ ನನ್ನ ಆಸೆ ಕಣೋ, ರಿಷಿ ತುಸು ಭಾವುಕನಾಗಿ ನುಡಿದ. ಯಾವುದೇ ಅತಿಯಾದ ಸಂತೋಷ ಮುಂದಿನ ದುಃಖಕ್ಕೆ ಮುನ್ಸೂಚನೆ ಇರಬಹುದಾ? ಕಾಲಾಯ ತಸ್ಮೈ ನಮಃ ಇರಬಹುದೇನೋ. ಆಟೋ ಹಿಡಿದು ಆತುರದಲ್ಲಿ ಮನೆಗೆ ಬಂದ ಅನನ್ಯ ಮಗುವನ್ನು ತಾಯಿಯನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೊರಟರು. ಆದರೆ ಆಟೋ ಹಿಡಿಯುವ ಭರದಲ್ಲಿ ಇವಳು ಸರಿಯಾಗಿ ಗಮನಿಸಲಿಲ್ಲ. ಬೀಳಬಾರದ ವ್ಯಕ್ತಿಯ ಕಣ್ಣಿಗೆ ಬಿದ್ದಿದ್ದಳು. ಈಗ ಅವ ಇವರ ಆಟೋವನ್ನೇ ಹಿಂಬಾಲಿಸಿ ಬರುತ್ತಿದ್ದ. ಆಸ್ಪತ್ರೆಯ ಎದುರು ಆಟೋದಿಂದ ಇಳಿದು ಅನನ್ಯ ಜಾನಕಿ ಮಗುವಿನೊಂದಿಗೆ ಒಳಗಡೆ ಹೋದರು. ಪರೀಕ್ಷೆ ಮಾಡಿದ ಡಾಕ್ಟರ್, ಚಿಂತೆ ಪಡೋದೇನು ಬೇಡ, ವೈರಲ್ ಫೀವರ್ ಇನ್ 3 ದಿನದಲ್ಲಿ ಕಡಿಮೆ ಆಗುತ್ತೆ, ಈ ಔಷಧಿ ಹಾಕಿ ಎಂದು ಕೆಲವು ಬರೆದುಕೊಟ್ಟರು. ಸರಿ ಎಂದು ತಲೆ ಅಲ್ಲಾಡಿಸಿ ಡಾಕ್ಟರ್ ಫೀಸ್ ಕೊಟ್ಟು ನೆಮ್ಮದಿಯ ನಿಟ್ಟುಸಿರು ಬಿಟ್ಟು ಹೊರಬಂದರು. ಅನನ್ಯ ತನ್ನೆದುರು ನಿಂತಿದ್ದ ವ್ಯಕ್ತಿಯನ್ನು ನೋಡಿ ಒಂದು ಕ್ಷಣ ತಲೆ ತಿರುಗಿದಂತಾಗಿ ಹೇಗೋ ತನ್ನ ತಾನು ಸಂಭಾಳಿಸಿಕೊಂಡಳು. ಅವಳ ಬಾಯಿಂದ ಬಂದ ಉದ್ಗಾರ ಹರ್ಷ. ಹೌದು, ಆಟೋ ಹಿಡಿಯಬೇಕಾದರೆ ಅಲ್ಲೇ ಇದ್ದ ಹರ್ಷ, ಇವಳೇನು ಇಲ್ಲಿ? ಅವತ್ತು ಹೇಗೋ ಕಣ್ಣು ತಪ್ಪಿಸಿ ಪರಾರಿಯಾದೆ, ಆದರೆ ಈ ಸಲ ಮಾತ್ರ ನಿನ್ನ ಬಿಡಲ್ಲ. ಮನಸ್ಸಲ್ಲೇ ಮಂಡಿಗೆ ಮೆಲ್ಲುತ್ತಾ ಅವಳನ್ನು ಹಿಂಬಾಲಿಸಿದ್ದ. ಹೋ, ಮದ್ವೆ ಬೇರೆ ಆಗಿದೆ, ಅವನೇ ವ್ಯಂಗ್ಯವಾಡಿದ್ದ. ಯಾರೋ ತುಂಬ ಗ್ರೇಟ್ ಪರ್ಸನ್ ಇರಬೇಕು ಬಿಡು, ಎಂಜಲು ಎಲೆನ ಪ್ರಸಾದ ಅಂತ ಸ್ವೀಕಾರ ಮಾಡಿದಾನೆ. ಅನನ್ಯ ತಾಳ್ಮೆ ಕ್ಷಣ ಕ್ಷಣಕ್ಕೂ ಮಿತಿಮೀರುತ್ತಿತ್ತು. ಅದೆಲ್ಲಿಂದ ಬಂತೋ ಧೈರ್ಯ, ಸರಿಯಾಗಿ ಬೀಸಿ ಅವನ ಕೆನ್ನೆಗೆ ಹೊಡೆದಿದ್ದಳು. ಥು ದ್ರೋಹಿ, ನಿಂದು ಕೊಳಕು ಬಾಯಿ ಅಂತ ಗೊತ್ತು ಕಣೋ, ನೀಚ, ನನ್ನ ಗಂಡನ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ. ಸುಮ್ಮನೆ ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಡು, ಇಲ್ಲ ಅಂದರೆ ಪರಿಣಾಮ ನೆಟ್ಟಗಿರಲ್ಲ. ಅನನ್ಯ ಕೋಪದಿಂದ ನುಡಿದಳು. ಏನೇ ನನ್ ಮೇಲೆ ಕೈ ಮಾಡ್ತೀಯಾ? ಎಷ್ಟು ಕೊಬ್ಬು ನಿನಗೆ, ಇದಕ್ಕೆ ಸರಿಯಾಗಿ ಅನುಭವಿಸ್ತೀಯಾ ನೀನು? ಹೋ, ಇದ್ಯಾರು ನಿನ್ನ ಅಮ್ಮನಾ? ಮಗು ಬೇರೆ ಇದೆ, ನಿಂದೇನಾ ಅಥವಾ? ಹರ್ಷ ವ್ಯಂಗ್ಯವಾಡುತ್ತಲೇ ಇದ್ದ. ನೋಡು, ಒಂದ್ ಕೆನ್ನೆಗೆ ಬಿದ್ದಿದೆ, ಇವಾಗ ಚಪ್ಪಲಿ ಸೇವೆ ಆಗುತ್ತೆ, ಇನ್ನು ಇಲ್ಲೇ ನಿಂತಿದ್ದರೆ. ಅನನ್ಯ ಆವೇಶದಿಂದ ನುಡಿದಳು. ಹರ್ಷ ಮರುಮಾತನಾಡದೆ ಬುಸುಗುಡುತ್ತಾ ಹೋದ. ಎಲ್ಲವನ್ನೂ ಆತಂಕದಿಂದ ನೋಡುತ್ತಾ ಇದ್ದ ಜಾನಕಿ ಅವರು, ಯಾರೇ ಅದು ಅನನ್ಯ, ಏನೇನೋ ಮಾತಾಡ್ತಾ ಇದ್ದ? ನಂಗ್ಯಾಕೋ ತುಂಬ ಭಯ ಆಗ್ತಾ ಇದೆ ಮಗಳೇ. ಅನನ್ಯಾಗೆ ಭಯವಾದರೂ ತೋರಿಸಿಕೊಳ್ಳದೆ, ಅಮ್ಮ ಏನು ಗಾಬರಿ ಆಗ್ಬೇಡ, ಈಗ ನನ್ನ ಏನು ಕೇಳ್ಬೇಡ, ಮನೆಗೆ ನಡಿ. ಪಯಣ ಹೊರಟಿತು ಮನೆಗೆ. ಯಾರ್ಯಾರ ಪಯಣ ಎಲ್ಲಿಗೋ, ಕೆಲವರಿಗೆ ಗುರಿ ಇದ್ದರೆ ಕೆಲವರಿಗೆ ಗಮ್ಯವೇ ಗೊತ್ತಿರುವುದಿಲ್ಲ. ಅನನ್ಯಾಳ ಬಾಳಲ್ಲಿ ಮತ್ತೆ ಬೀಸಿದ ಬಿರುಗಾಳಿ ಅವಳ ಬಾಳನ್ನು ಯಾವ ದಿಕ್ಕಿಗೆ ಒಯ್ಯುತ್ತದೋ ಕಾದು ನೋಡಬೇಕಷ್ಟೇ.
ಭಾಗ 5 ಮುಂದುವರಿಯುತ್ತದೆ. ಭಾಗ 5ರ ನೋಟಿಫಿಕೇಷನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.